ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಬನ್ನಿ, ಈ ದಿನದ ದೇವರ ವಾಕ್ಯವನ್ನು ನೋಡುವ. ಯೇಸುವಿನ ಮಾತಿಗೆ ಅಂಜೂರದ ಮರವು ಒಣಗಿ ಹೋದದ್ದು ಎಂಬುದಾಗಿ ನಾವು ಇಲ್ಲಿ ವಾಕ್ಯವನ್ನು ನೋಡ್ತೇವೆ. ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹನ್ನೆರಡನೇ ವಚನ. ಮರುದಿನ ಅವರು ಬೆಟಾನ್ಯವನ್ನು ಬಿಟ್ಟು ಬರುತ್ತಿರುವಾಗ ಆತನು ಹಸಿದನು ಮತ್ತು ಎಲೆ ಬಿಟ್ಟಿದ್ದ ಒಂದು ಅಂಜೂರದ ಮರವನ್ನು ಅದರಲ್ಲಿ ತನಗೇನಾದರೂ ಹಣ್ಣು ಸಿಕ್ಕಿತೆಂದು ಅಲ್ಲಿಗೆ ಹೋದನು. ಅದರ ಹತ್ತಿರಕ್ಕೆ ಬಂದಾಗ ಅದರಲ್ಲಿ ಬರೀ ಎಲೆಗಳನ್ನೇ ಹೊರತು ಮತ್ತೇನೂ ಕಾಣಲಿಲ್ಲ. ಆಗ ಯೇಸು ಆ ಮರಕ್ಕೆ, ಇನ್ನ ಮೇಲೆ ಒಬ್ಬರೂ ನಿನ್ನಲ್ಲಿ ಹಣ್ಣನ್ನು ಎಂದೆಂದಿಗೂ ತಿನ್ನದ ಹಾಗಾಗಲಿ ಎಂದು ಹೇಳಿದನು. ಆತನ ಶಿಷ್ಯರು ಅದನ್ನು ಕೇಳಿದರು ಎಂಬುದಾಗಿ ಇಲ್ಲಿ ದೇವರ ವಾಕ್ಯವನ್ನು ನಾವು ನೋಡ್ತೇವೆ. ದೇವರು ಪ್ರತಿಯೊಬ್ಬರ ಜೀವಿತದಲ್ಲಿ ಫಲಗಳನ್ನು ಕೇಳುವಂತ ದೇವರಾಗುತ್ತಾರೆ. ಮಾನವನ ಜನ್ಮ ದೇವರು ನಿರ್ಮಿಸಿದ ಮಾನವನು ದೇವರಿಗೆ ಪ್ರತಿಯಾಗಿ ಒಳ್ಳೆ ಫಲಗಳನ್ನು ದೇವರಿಗೆ ನಾವು ಕೊಡಬೇಕಾಗಿದೆ. ಅದನ್ನು ನಿರೀಕ್ಷಿಸುವ ಆತನಾಗಿದ್ದಾನೆ. ಯಾವುದು ಆ ಫಲಗಳು? ಮನುಷ್ಯನು ಕೊಡಬೇಕಾದಂತಹ ದೇವರಿಗೆ ಫಲಗಳು ಯಾವುವು? ಬೈಬಲಿನಲ್ಲಿ ನಾವು ನೋಡುವ ಪ್ರಕಾರ ಕ್ಷಮೆ, ದಮೆ, ಪ್ರೀತಿ, ತಾಳ್ಮೆ, ನಿರೀಕ್ಷೆ, ಕರುಣೆ, ಸಾತ್ವಿಕತ್ವ ಇಂತಹ ಫಲಗಳನ್ನು ನಾವು ದೇವರಿಗೆ ಕೊಡಬೇಕಾಗಿದೆ. ಆದರೆ ನಾವು ಭೂಲೋಕದ ಜನರನ್ನು ನಾವು ನೋಡುವಾಗ ಕೆಟ್ಟ ಫಲಗಳನ್ನು ತುಂಬಿದಂತ ಜನ ಜನರಿದ್ದಾರೆ. ಪಾಪಗಳು, ಶಾಪಗಳು, ಕರುಣೆ ಇಲ್ಲದವರು, ಪ್ರೀತಿ ಇಲ್ಲದವರು, ದ್ವೇಷಿಗಳು, ಮತ್ಸರಿಗಳು, ಬಂಡು ಬಂಡುತನಕ್ಕೆ ಒಳಗಾದಂಥ ಜನಗಳನ್ನ ನಾವು ನೋಡುತ್ತೇವೆ. ದುರಹಂಕಾರದಿಂದ ಕೂಡಿದಂಥ ಜನಗಳನ್ನ ನಾವು ನೋಡ್ತಾ ಇದ್ದೇವೆ. ದೇವರು ಮನುಷ್ಯನನ್ನು ಸೃಷ್ಟಿಸಿದ್ದು ಒಳ್ಳೆಯ ಫಲಗಳನ್ನು ಕೊಡಲಿಕ್ಕಾಗಿ. ಮುಂದೆ ದೇವರ ವಾಕ್ಯವನ್ನು ನಾವು ನೋಡುವ. ಪ್ರತಿ ಸಾಯಂಕಾಲವೂ ಯೇಸುವು ಆತನ ಶಿಷ್ಯರಿಗೆ ಪಟ್ಟಣವನ್ನು ಬಿಟ್ಟು ಹೊರಗೆ ಹೋಗುತ್ತಿದ್ದರು. ಬೆಳಗ್ಗೆ ಅವರು ಬರುತ್ತಿರುವಾಗ ಆ ಅಂಜೂರದ ಮರವು ಬುಡದಿಂದಲೂ ಒಣಗಿ ಹೋಗಿರುವುದನ್ನು ಕಂಡರು. ಆಗ ಪೇತ್ರನು ಹಿಂದಿನ ದಿನದ ಸಂಗತಿಯನ್ನು ನೆನೆಸಿಕೊಂಡು ಆತನಿಗೆ, ಗುರುವೇ, ಇಗೋ, ನೀನು ಶಾಪ ಕೊಟ್ಟ ಅಂಜೂರದ ಮರವು ಒಣಗಿ ಹೋಗಿದೆ ಎಂದು ಹೇಳಿದ್ದಕ್ಕೆ ಯೇಸು ಹೇಳಿದ್ದೇನೆಂದರೆ, ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ.
ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗಿ ಆ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು. ಆದುದರಿಂದ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇನೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗಲೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯೂ ಸಹ ನಿಮ್ಮ ತಪ್ಪುಗಳನ್ನು ನಿಮಗೆ ಕ್ಷಮಿಸಿ ಬಿಡುವನು ಅಂದನು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಲ್ಲಿ ಯೇಸು ಕ್ರಿಸ್ತನು ಫಲ ಬಿಡದಂತಹ ಒಂದು ಮರಕ್ಕೆ ಶಾಪವನ್ನು ಕೊಡುವಂತದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ದೇವರು ಮಾನವನನ್ನು ಸೃಷ್ಟಿಸಿರುವುದು ಆತನಿಗೆ ಒಳ್ಳೆಯ ಫಲಗಳನ್ನು ಕೊಡಬೇಕೆಂದು ನಮ್ಮನ್ನು ಸೃಷ್ಟಿಸಿದ್ದಾನೆ. ಇಂತಹ ಅನೇಕ ಆ, ಚರಿತ್ರೆಗಳನ್ನು ಬೈಬಲಿನಲ್ಲಿ ನಾವು ನೋಡುವವರಾಗಿದ್ದೇವೆ. ಯೇಸು ಕ್ರಿಸ್ತನು ದೇವರಾಗಿದ್ದಾನೆ. ದೇವರು ಮಾತ್ರ ಶಾಪಗಳನ್ನು ಕೊಡುವಂತನಾಗಿದ್ದಾನೆ. ಇದು ಒಂದು ನಿದರ್ಶನವಾಗಿದೆ ಮನುಷ್ಯರಿಗೆ. ಫಲ ಕೊಡದಿರುವಂತಹ ಪ್ರತಿಯೊಂದು ಕೊಂಬೆಯನ್ನು ಕಡಿದು ಬೆಂಕಿಯಲ್ಲಿ ಹಾಕುತ್ತಾನೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಯಾಕಂದ್ರೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಪ್ರಪಂಚದಲ್ಲಿ ನಮಗೆ ಬೇಕಾದಂತ ಅನ್ನ, ನೀರು, ಗಾಳಿ, ಬೆಳಕು ಇವೆಲ್ಲವನ್ನು ಸೃಷ್ಟಿಸಿದ ದೇವರು. ನಾವು ಆತನಿಗೆ ಒಳ್ಳೆಯ ಫಲಗಳನ್ನು ಕೊಡದೆ ಹೋದರೆ ಆತನು ನಮ್ ನಮ್ಮನ್ನು ಶಪಿಸುವಂತವನಾಗಿದ್ದಾನೆ. ಇದು ಒಂದು ನಿದರ್ ನಿದರ್ಶನವಾಗಿದೆ. ಅಂಜೂರ ಮರಕ್ಕೆ ಕೊಟ್ಟಂತಹ ಒಂದು ಶಾಪವಾಗಿದೆ. ಅದನ್ನು ದೇವರು ಮನುಷ್ಯನ ಮೇಲೂ ಶಾಪ ಕೊಡುವಂತ ದೇವರಾಗಿದ್ದಾನೆ, ಲೆಕ್ಕ ಕೇಳುವಂತ ದೇವರಾಗಿದ್ದಾನೆ ದೇವರಾಗಿದ್ದಾನೆ. ನಾವು ಅನೇಕ ಜನರಿಗೆ ನಾವು ಕ್ಷಮಿಸುವವರಾಗಿದ್ದೇವಾ? ಅನೇಕ ಜನರನ್ನು ನಾವು ಪ್ರೀತಿಸುವವರಾಗಿದ್ದೇವಾ? ನಾವು ಅನೇಕ ಜನರಿಗೆ ಸತ್ಕಾರ್ಯಗಳನ್ನು, ಒಳ್ಳೆ ಕಾರ್ಯಗಳನ್ನು ನಾವು ಮಾಡುವವರಾಗಿದ್ದೇವಾ? ಬರೀ ದ್ವೇಷವನ್ನು ಸಾಧಿಸಿ, ದ್ವೇಷ, ಮತ್ಸರ, ಹೊಟ್ಟೆ ಕಿಚ್ಚು ಇವು ಇವುಗಳ ಫಲಗಳನ್ನು ದೇವರಿಗೆ ನಾವು ಕೊಡುವುದಾದರೆ ದೇವರು ನಮ್ಮ ಮೇಲೆ ಉಗ್ರ ಕೋಪವನ್ನು ತೋರಿಸುವವನಾಗಿದ್ದಾನೆ. ಯೇಸು ಕ್ರಿಸ್ತನು ಸೃಷ್ಟಿಕರ್ತನಾಗಿದ್ದಾನೆ, ಆದಿ ಸಂಭೂತನಾಗಿದ್ದಾನೆ. ಸೃಷ್ಟಿಗಿಂತ ಮೊದಲೇ ಆತನು ಇರುವಂತಹ ದೇವರಾಗಿದ್ದಾನೆ. ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಬಂದಂತ ದೇವರಲ್ಲ, ಆತನು ಸೃಷ್ಟಿಕರ್ತನಾಗಿದ್ದಾನೆ. ಆತನ ಸೃಷ್ಟಿಯಲ್ಲಿ ಇರುವಂತಹ ಮನುಷ್ಯರಾಗಿದ್ದೇವೆ. ಆದುದರಿಂದ ದೇವರು ಫಲಗಳನ್ನು ಕೇಳುವವನಾಗಿದ್ದಾನೆ. ನಮ್ಮ ಫಲಗಳು ಆತನಿಗೆ ನಾವು ಕೊಡಬೇಕಾಗಿದೆ. ಇದನ್ನು ಬಿಟ್ಟು ನಾವು ಬರೀ ಲೋಕದಲ್ಲೇ ಮುಳುಗಿ ನಮ್ಮ ವ್ಯವಹಾರಗಳಲ್ಲಿ, ನಮ್ಮ ಮೋಸಗಳಲ್ಲಿ, ನಮ್ಮ ದ್ರೋಹಗಳಲ್ಲಿ ನಾವು ಇರುವುದಾದರೆ ದೇವರ ಶಾಪವನ್ನು ನಾವು ಹೊಂದಬೇಕಾಗಿದೆ. ಯಾವುದೇ ಶುಭ ಫಲಗಳು ನಮ್ಮ ಜೀವಿತದಲ್ಲಿ ನಾವು ಹೊಂದಲಿಕ್ಕೆ ಅಸಾಧ್ಯವಾಗಿದೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅನೇಕ ಶುಭ ಶುಭಗಳನ್ನು ಆತನು ಹೊತ್ತು ತರುವಂತ ದೇವರಾಗಿದ್ದಾನೆ. ನಾವು ಆತನ ಚಿತ್ತಕ್ಕೆ ಒಳಗಾಗುವ, ನಮ್ಮ ಕುಟುಂಬ, ನಮ್ಮನ್ನು ನಾವು ದೇವರ ದಾರಿಯಲ್ಲಿ ಹೋಗುತ್ತಾ ದೇವರಿಗೆ ಘನಮಾನ ತರುವಂತ ಕೃಪೆಗೆ ನಾವು ಒಳಗಾಗುವ ಪ್ರೀತಿ ಮತ್ತೆ ಐಕ್ಯತೆಯನ್ನು ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಮಾಜದಲ್ಲಿ ನಾವು ತೋರಿಸುವಂತ ಒಂದು ಒಳ್ಳೆ ಜನರಾಗುವ, ದೇವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗುವ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.